ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ನಮಸ್ಕಾರ ಬಸವರಾಜ್ ಅವರೇ.
ನಮಸ್ಕಾರ ನಾಗರಾಜ್.
ಏನು ನಿಮ್ಮ ಶಾಸಕರದು ಮತ್ತು ನರೇಂದ್ರ ಅವ್ರದ್ದು ರಾಜಕೀಯ ಜಟಾಪಟಿ ಅಂತ ಕಾಣ್ತಾ ಇದೆಯಾ? ಇದು ಏನಿದು?
ನನಗೆ ನರೇಂದ್ರ ಅವರು ಈ ರೀತಿ ಆರೋಪ ಮಾಡೋದು ನನಗೇನು ಇಷ್ಟ ಇಲ್ಲ. ನೋಡಿ, ಕಳೆದ ಚುನಾವಣೆಯಲ್ಲಿ ಈ ಕ್ಷೇತ್ರದ ಜನ 15 ವರ್ಷ ನರೇಂದ್ರ ಅವರು ಶಾಸಕರಾಗಿದ್ದರು, ಏನೂ ಅಭಿವೃದ್ಧಿ ಆಗಿಲ್ಲ. ನೋಡಿ, ಹನೂರು ಕ್ಷೇತ್ರದಲ್ಲಿ ಇವತ್ತಿನ ಲೆಕ್ಕದಲ್ಲಿ ಸಂಪರ್ಕ ರಸ್ತೆಗಳು ಸುಮಾರು 300 ಕಿಲೋಮೀಟರ್ ಇದೆ. PWD report ಪ್ರಕಾರ ಒಂದು ರಸ್ತೆನೂ ಕೂಡ ಆಗಿಲ್ಲ. ನಮ್ಮ ಶಾಸಕರು ಇವನ್ನೆಲ್ಲ ಕೈಗೆತ್ಕೊಂಡು ವಿಧಾನಸೌಧದಲ್ಲಿ ಹೋರಾಟ ಮಾಡಿ ಹಗಲು ರಾತ್ರಿ 24x7 24 ಗಂಟೆ ಟೈಮ್ ಕೆಲಸ ಮಾಡಿ ಮಹದೇಶ್ವರ ಬೆಟ್ಟಕ್ಕೆ ಎಷ್ಟು ಸಾರಿ ಹೋಗಿದರೋ ನಮಗೆ ಗೊತ್ತಿಲ್ಲ, ಆ ಊದ್ಯ ಭಾಗಕ್ಕೆ ಎಷ್ಟು ಸಾರಿ ಹೋಗಿದರೋ ನಮಗೆ ಗೊತ್ತಿಲ್ಲ, ಇನ್ನೂ ನೊಕ್ನಳ್ಳಿ ಹೋಬಳಿಗೆ ಎಷ್ಟು ಸಾರಿ ಹೋಗಿದರೋ ನಮಗೆ ಗೊತ್ತಿಲ್ಲ. 24 ಗಂಟೆ ಟೈಮ್ ರಾತ್ರಿ ಬೆಳಗ್ಗೆ 9 ಗಂಟೆಗೆ ಬೆಂಗಳೂರಿಂದ ಬಂದರೆ ರಾತ್ರಿ 1 ಗಂಟೆಗೆ ಪಾಪ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿ ಹಂಗೆ ಮೇಟೂರು ಹಣೆ ತಮಿಳ್ನಾಡು ಹಣೆ ಬೆಂಗಳೂರಿಗೆ ಹೋಗ್ತಾರೆ. ಆ ಥರ ಕೆಲಸ ಮಾಡತಕ್ಕಂಥ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ. ಸೌಮ್ಯ ಸ್ವಭಾವದವರು, ಒಳ್ಳೆ ಜನ. ಅವರು ಯಾರಿಗೂ ಕಾರ್ಯಕರ್ತರಿಗೆ ತಿರುಗಿಸಿ ಮಾತಾಡ್ದವ್ರಲ್ಲ, ಅವ್ರು ಏನು ಹೇಳ್ತಾರೆ ಅದಕ್ಕೆ ಸ್ಪಂದಿಸೋ ಅಂಥ ಜನ. ಅಂಥ ಶಾಸಕರ ಬಗ್ಗೆ ಇವರು ಈಗ ಇವರೇ 15 ವರ್ಷ ಶಾಸಕರಾಗಿದ್ರು. ಎಷ್ಟು ಸಾರಿ ಇವರು ಯಾರ್ಯಾರನ್ನ ಕರ್ಕೊಂಡೋಗಿ ಅಭಿವೃದ್ಧಿನ ಇದು ಮಾಡಿದ್ದಾರೆ. ಈಗ ಮಾನ್ಯ ನಮ್ಮ ಪರಿಮಳ ನಾಗಪ್ಪನವ್ರು ಇದ್ರು, ಪರಿಮಳ ನಾಗಪ್ಪ ಇದ್ರು, ಅವ್ರನ್ನ ಕರ್ಕೊಂಡು ಕೂಳ್ಸ್ಕತ್ತಿದ್ರ ಇವ್ರ ಅಭಿವೃದ್ಧಿ ಮಾಡಾಗ? ಅಥವಾ ನಾಗಪ್ಪನವ್ರು ಇದ್ದಾಗ ರಾಜುಗೌಡರು ಕರ್ಕೊಂಡು ಕೂಳ್ಸ್ಕತ್ತಿದ್ರ? ರಾಜುಗೌಡರು ಇದ್ದಾಗ ನಾಗಪ್ಪನವ್ರು ಕರ್ಕೊಂಡು ಕೂತ್ಕೊಂಡು ಅಭಿವೃದ್ಧಿ ಕೆಲಸಗಳನ್ನ ಉದ್ಘಾಟನೆ ಮಾಡ್ತಿದ್ರ? ಇವ್ರು ಯಾಕೆ ನಾವು ನಮ್ಮ ಶಾಸಕರು ಮಾಡಿದಂಥ ಕೆಲಸಗಳನ್ನ ಬಂದು ನಾನು ಮಾಡಿದ್ದಿ ನಾನು ಮಾಡಿದ್ದಿ ಅಂತ ಹೇಳೋದು ಎಷ್ಟರ ಮಟ್ಟಕ್ಕೆ ಸರಿ? ಇವರು ನೋಡಿ, ಮೊನ್ನೆ ಕಳೆದ ಈಗ ಗೆದ್ದ ತಕ್ಷಣ ನಮ್ಮ ಶಾಸಕರು ಜಲ್ಲಿಪಾಳ್ಯದಿಂದ ತಮಿಳುನಾಡಿಗೆ ಸಂಪರ್ಕ ರಸ್ತೆ ಒಂದು 5 ಕಿಲೋಮೀಟರ್ ರಸ್ತೆ ಇದೆ. ಆ ತಮಿಳ್ನಾಡು MLA ಅವ್ರನ್ನ ಕರೆಸಿ, ಶಾಸಕರನ್ನ ಕರೆಸಿ, ನಾವೆಲ್ಲ ಹೋಗಿ ಅವ್ರ ಜೊತೆ ಸಂಪರ್ಕ ಮಾಡಿ ಮಾತಾಡಿ ಈ ರಸ್ತೆ ಆಗಬೇಕು, ಕರ್ನಾಟಕಕ್ಕೂ ಮತ್ತು ಅಂತರ ತಮಿಳ್ನಾಡಿಗೂ ತುಂಬಾ ಹತ್ರ ಆಗುತ್ತೆ, ಈ ರಸ್ತೆ ಆದ್ರೆ ಜನಕ್ಕೆ ಸಾಮಾನ್ಯವಾಗಿ ಅಭಿವೃದ್ಧಿ ಆಗುತ್ತೆ. ಒಂದು 300 200-250 ಕಿಲೋಮೀಟರ್ ಈ ಜನಗಳಿಗೆ ಸೌಕರ್ಯ ಆಗುತ್ತೆ, ಇಲ್ಲ ಅನ್ನೋದು ಹತ್ರ ಆಗುತ್ತೆ ಅಂತೇಳಿ ಫಸ್ಟ್ ಮಾತಾಡಿದವರು ಈ ಕ್ಷೇತ್ರದಲ್ಲಿ ಯಾರು ಇದ್ರೆ ಅದು ಮಂಜುನಾಥ್ರವರು. ನೋಡಿ, ಈಗ ಮೊನ್ನೆ ತಮಿಳುನಾಡಿಂದ ನಮ್ಮ ಕರ್ನಾಟಕಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲ. ನರೇಂದ್ರ ಅವರ ಸರ್ಕಾರ ಇದೆ, ರಾಮಲಿಂಗಾರೆಡ್ಡಿ ಅವರಿದ್ದಾರೆ. ಯಾಕೆ ಇವರು ಅವ್ರ ಮನೆ ಕೊಡಬಾರ್ದು? ಇವ್ರ ಕಾರ್ಯಕರ್ತರು ಹೋಗಿ ತಮಿಳುನಾಡು ಇವ್ರಿಗೆ ಹೋಗಿ ಮನವಿ ಕೊಡ್ತಾರೆ, ಎಷ್ಟರ ಮಟ್ಟಕ್ಕೆ ಸರಿ? ಆಮೇಲೆ ಈಗ ಮಹಾದೇವಪ್ಪ ಬರ್ತಾರೆ, ವೆಂಕಟೇಶ್ ಬರ್ತಾರೆ, ನರೇಂದ್ರ ಅವ್ರ ಮನೆ ಕರ್ಕೊಂಡು ಟೀ ಕಾಫಿ ಕುಡಿಸ್ಲಿ, ಅವ್ರ ಮುಂಚೆ ಅಭಿವೃದ್ಧಿ ಮಾಡ ಅಂತ ಅವ್ರಿಗೆ ಪ್ರೋಟೋಕಾಲ್ ಇದೆ ಬಿಡಿ. ಅವರು ಮಿನಿಸ್ಟರ್ ಇದ್ದಾರೆ, ಉಸ್ತುವಾರಿ ಇದ್ದಾರೆ, ಮಾದೇವಪ್ಪ ಇದ್ದಾರೆ, ಅವ್ರ ಪ್ರೋಟೋಕಾಲ್ ಇದ್ದಾರೆ, ಹೋಯ್ತಾರೆ, ಈ ರಾಜ್ಯಾದ್ಯಂತ ಸುತ್ತಾರೆ ಅವರು. ಅವ್ರ ಜೊತೆ ಹೋಗಿ ಅಭಿವೃದ್ಧಿ ಕಾರ್ಯಗಳನ್ನು ಉದ್ಘಾಟನೆ ಮಾಡೋದು ಸರಿ. ಆ ಸಂದರ್ಭದಲ್ಲಿ ಮಂಜುನಾಥ್ ಅವ್ರು ಇರ್ತಾರೆ, ಯಾವುದೇ ಪಾರ್ಟಿ ಇರ್ಬೋದು. ಈ ನರೇಂದ್ರ ಅವರು ಎಷ್ಟರ ಮಟ್ಟಕ್ಕೆ ಸರಿ? ಇವ್ರು ಹೋಗ್ಬಿಟ್ಟು ಈ ಕಾಲದ ಈ ಕಾಮಗಾರಿ ನಾ ತಂದಿದ್ದೆ, ಆ ಕಾಮಗಾರಿ ನಾ ತಂದಿದ್ದೆ ಅನ್ನೋದು ಎಷ್ಟರ ಮಟ್ಟಕ್ಕೆ ಸರಿ? ಈ ಹಿಂದೆ ಮಾಡಿದವರೆಲ್ಲ ಕೆಲಸ ಇವರು ಉದ್ಘಾಟನೆ ಮಾಡಿದ್ದಾರೆ. ಈಗ ಉದಾಹರಣೆಗೆ ಉಡುತರಹಳ್ಳ 1972ರಲ್ಲಿ ದೇವರಾಜ ಅರಸು ಶಂಕುಸ್ಥಾಪನೆ ಮಾಡಿದ್ದು, ಅಂದಿನಿಂದ ಕುಂಠಿತವಾಗಿ ಬಂತು. ನಾಗಪ್ಪನವರು 94ರಲ್ಲಿ ಅನುದಾನವನ್ನು ಕೊಟ್ಟರು. ಅದಾದ ನಂತರ ಕುಮಾರಣ್ಣ 2008ರಲ್ಲಿ ಅನುದಾನ ಕೊಟ್ಟರು. ಆ ಪ್ರಾಜೆಕ್ಟು 2014 ಮುಗೀತು. ಸಿದ್ದರಾಮಯ್ಯನವರು ಓಪನ್ ಮಾಡಿದ್ರು. ಅವ್ರು ಓಪನ್ ಮಾಡಿದ್ಮೇಲೆ ಮಾಡಿರೋ ಚಾನೆಲ್ಗಳಿಗೆ ನೀರು ಬಿಡ್ತಾ ಇಲ್ಲ. 16,000 ಎಕರೆ ನೀರಾವರಿ. ಎಷ್ಟರ ಬಗ್ಗೆ ಇವ್ರಿಗೆ ರೈತರ ಬಗ್ಗೆ ಕಾಳಜಿ ಇದೆ ಇವ್ರಿಗೆ? ಎಷ್ಟು ದಿನ ಹೋಗಿ ನೋಡಿದ್ರಿ ನೀವು ಆ ಡ್ಯಾಮ್ನ? 600 ಕೋಟಿ ಪ್ರಾಜೆಕ್ಟ್ ಅದು. ಅದ್ರ ಬಗ್ಗೆ ನಿಮ್ಗೆ ಕಾಳಜಿ ಇದೆಯಾ? ರೈತರು ಎಷ್ಟು ಅಭಿವೃದ್ಧಿ ಆಗ್ತಾರೆ? ಈಗ ಕೌದಳ್ಳಿ ಭಾಗದಲ್ಲಿ ಎಷ್ಟೋ ರೈತರು ಜಮೀನು ಕಳ್ಕೊಂಡಿದ್ದಾರೆ, ಆ ಜಮೀನುಗಳಿಗೆ ನೀರು ಹೋಗ್ತಾ ಇಲ್ಲ. ನೀವು ಎಷ್ಟು ದಿನ ಕರೆದಿದ್ರಿ? ಸಬ್ ಡಿವಿಷನ್ ಮುಚ್ಚೋಗಿತ್ತು, ಸಬ್ ಡಿವಿಷನ್ ಬಂದಿದೆ, ಈಗ ಕ್ವಾರ್ಟರ್ಸ್ ಎಲ್ಲ ಶಿಥಿಲಗೊಂಡಿವೆ. ಎಷ್ಟು ಮಟ್ಟಕ್ಕೆ ಸರ್ ಮಾಡಿದ್ರಿ ನೀವು? 15 ವರ್ಷ ಶಾಸಕರಾಗಿದ್ರಿ, 10 ಕಟ್ಟಿ ಇತ್ತಾಗೆ ಎತ್ತು ಮಾಡಿದ್ರಿ ನೀವು. ನೀವು ಇವತ್ತು ಅಭಿವೃದ್ಧಿ ಮಂಜುನಾಥ ಸಂದರ್ಭದಲ್ಲಿ ಆದಂತ ಕೆಲಸಗಳನ್ನ ನಂದು ನಂದು ಅಂತ ಹೇಳ್ತಿರಲ್ಲ, ಇದು ಎಷ್ಟರ ಮಟ್ಟಕ್ಕೆ ಸರಿ? ನಾನು ಇದಕ್ಕೆ ಬಹಳ ಬೇಸರ ಆಗ್ತಾ ಇದೆ. ಇವರು 15 ವರ್ಷ ಶಾಸಕರಾಗಿದ್ರು, ತಂದೆಯವರು ಮಿನಿಸ್ಟರ್ ಆಗಿದ್ರು. ಇವ್ರು ಬಹಳ ತಿಳ್ಕೊಬೇಕು. ನನಗಿಂತ ಸೀನಿಯರ್ ಇದ್ದಾರೆ ಇವರು, ನರೇಂದ್ರ ಅವರು. ಅವ್ರ ಬಗ್ಗೆ ನಾವು ಮಾತಾಡಕ್ಕೆ ದೊಡ್ಡವನಲ್ಲ, ಆದ್ರೂ ನಾವು ಒಬ್ಬ ಕಾರ್ಯಕರ್ತನಾಗಿ ಮಾತಾಡ್ತೀನಿ. ಸಾಮಾನ್ಯ ಅರಿವು ಇರಬೇಕು, ಯಾರು ಯಾವ ಕೆಲ್ಸಕ್ಕೆ ಹೋಗ್ಬೇಕು, ಯಾವ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ತಿಳ್ಕೊಬೇಕು ಅವರು. ಈ ಬಂದಂತ ಸಂದರ್ಭದಲ್ಲಿ ಅವ್ರು ಮಾಡೋಂಥ ಕೆಲಸ ಅವ್ರು ಮಾಡ್ತಾರೆ, ಇವ್ರು ಸುಮ್ಮನೆ ಇರಬೇಕು. ನಾನ್ ಮಾಡ್ದಿ ನಾನ್ ಮಾಡ್ದಿ ಅನ್ನೋದು ಎಷ್ಟರ ಮಟ್ಟಕ್ಕೆ ಸರಿ? 2008ರಲ್ಲಿ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ, ಹನೂರು ಕ್ಷೇತ್ರದಲ್ಲಿ ಕಾವೇರಿ ಕುಡಿಯುವ ನೀರನ್ನ ಪರಿಮಳ ನಾಗಪ್ಪನವರು ಸಮರ್ಪಕವಾದ ನೀರನ್ನು ಹನೂರು ಗಂಟೆ ಕೊಟ್ಟರು. ಅದನ್ನ ಯಾಕೆ ಹೇಳ್ತಾ ಇಲ್ಲ ನೀವು? ಹೋಗ್ಲಿ, ಈಗ ಹನೂರಲ್ಲಿ KSRTC bus stand ಏನಿಲ್ಲ, ಅದು ಪರಿಮಳ ನಾಗಪ್ಪನವ್ರು ಮಾಡಿದ್ರು, ಅದನ್ನ ಹೇಳಿದಿರ ನೀವು? ಲೋಕಲ್ ಬಸ್ ಸ್ಟ್ಯಾಂಡ್ ಮಾಡಿದ್ರು, ಅದನ್ನ ಹೇಳಿದಿರಾ? ಇನ್ನೂ ಸಾಕಷ್ಟು ಅಭಿವೃದ್ಧಿಗಳನ್ನು ಪರಿಮಳ ನಾಗಪ್ಪನವ್ರ ಕಾಲದಲ್ಲೂ ಮಾಡಿದ್ದಾರೆ. ಅದನ್ನೆಲ್ಲ ನೀವು ನಾವು ಮಾಡಿದ್ವಿ ನಾವು ಮಾಡಿದ್ವಿ ಅಂತ ತಿಳ್ಕೊಳಕ್ಕಾಗುತ್ತಾ? ವಿಚಾರವನ್ನ ತಿಳ್ಕೊಂಡು ಮಾತಾಡಬೇಕು. ದಯವಿಟ್ಟು ಯಾವ್ಯಾವ ಪೀರಿಯಡ್ ಅಲ್ಲಿ ಯಾವ್ಯಾವ ಶಾಸಕರು ಏನೇನು ಕೆಲಸ ಮಾಡ್ತಾರೆ ಅದು ಪ್ರೋಟೋಕಾಲ್ ಪ್ರಕಾರ ಅವ್ರಿಗೆ ಸಂಬಂಧಪಟ್ಟ ವಿಚಾರ. ಅದ್ರ ಮಧ್ಯೆ ನೀವು ಒಬ್ಬರು ಸರ್ಕಾರ ನಿಮ್ದಿರ್ಬೋದು ಸ್ವಾಮಿ, ಇಲ್ಲಿ ಪ್ರೋಟೋಕಾಲ್ ಯಾರು? ಇಲ್ಲಿ ಶಾಸಕರು ಮಂಜುನಾಥ್ ಅವರು. ಅವ್ರಿರೋವರೆಗೆ ಏನೇನು ಕೆಲಸ ಆಗುತ್ತೆ ಅದು ಅವ್ರು ಮಾಡದಂತ ಕೆಲಸ ಅಂತ. ಈಗ ನರೇಂದ್ರ ಇವರು ಮಂಜುನಾಥ್ ಮಾಡದಂತ ಕೆಲಸ ಸಂದರ್ಭದಲ್ಲಿ ನರೇಂದ್ರನ ಹೆಸರು ಹಾಕಕ್ಕಾಗುತ್ತಾ? ಪ್ರೋಟೋಕಾಲ್ ಬರೋದು ಅಧ್ಯಕ್ಷತೆ ಮಂಜುನಾಥ್ ಅವ್ರದ್ದೇ.
ಅಲ್ಲ, ಈಗ ಅವ್ರ ಸರ್ಕಾರ ಇದೆ, ಅವ್ರ ಮಂತ್ರಿಗಳಿದ್ದಾರೆ, ಅವ್ರದ್ದೇ ಪಕ್ಷ ಇದೆ, ಅವ್ರದ್ದೇ CM ಇದೆ, DCM ಇದೆ. ಹಾಗಾಗಿ ಅವರು ಒಂದು ಹೋಗ್ಬೇಕಾದಂಥ ಮಾಜಿ ಶಾಸಕರು ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಆ ಸಂದರ್ಭಕ್ಕೆ ಹೋಗ್ಬೇಕಾಗತ್ತೆ. ಈಗ ಪಾಲಾರ್ನಲ್ಲಿ ಒಂದು ವಿದ್ಯುತ್ ಇತ್ತು, ಅದಕ್ಕೆ ಹೋಗ್ಬೇಕಾಯ್ತು ಅವರು, ಅದು ಹೋಗಿದ್ದು ತಪ್ಪಾಗರೆ ಅವರು ಹೋಗ್ಬಾರ್ದಾ?
ನಾಗರಾಜ್, ಏನ್ ಮಾತಾಡ್ತೀರಾ ನೀವು? ಪ್ರೋಟೋಕಾಲ್ ಅನ್ನೋದೇನಾಯ್ತು? ಸಂವಿಧಾನ ಏನಾಯ್ತು? ಸಂವಿಧಾನಕ್ಕೆ ಬೆಲೆನೇ ಇಲ್ವಾ? ಹಾಗಾದ್ರೆ ಯಾರು ಯಾರು ಹೋಗ್ಬೋದಾ? ಈಗ ಪರಿಮಳ ನಾಗಪ್ಪನ ಕರ್ಕೊಂಡು ಹೋಗ್ಲಿ ಬಿಡಿ. ಈ ಕ್ಷೇತ್ರದಲ್ಲಿ ಅವರು 60 40 ಅವ್ರ ಯಜಮಾನರು ಇರ್ಬೋದು, ಅವ್ರು ಇರ್ಬೋದು, 60 ವರ್ಷ ರಾಜಕಾರಣ ಮಾಡೋರು. ಹಾಗಾದ್ರೆ ಅವರು ಕರ್ಕೊಂಡು ಹೋಗ್ಬೋದಲ್ಲ, ಅವರು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟವ್ರಲ್ವಾ? ಪ್ರೋಟೋಕಾಲ್ ಮುಖ್ಯ. ಯಾರು ಜನಪ್ರತಿನಿಧಿ ಜನ ಆಯ್ಕೆ ಮಾಡ್ತಾರೆ, ಒಬ್ರು ತಿರಸ್ಕಾರ ಮಾಡಿದ್ರೆ ಅವ್ರು ಕ್ಲೋಸು. ಯಾರು ಇವತ್ತು ಆಯ್ಕೆ ಮಾಡ್ತಾರೆ ಅವ್ರದ್ದೇ ಪ್ರೋಟೋಕಾಲು, ಅವ್ರು ಮಾತ್ರ ಹೋಗ್ಬೇಕು. ಅದು ಅಲ್ಲಿ ಹೇಳ್ಕೊಳಕ್ಕೂ ಅದಕ್ಕೊಂದು ಅರ್ಥ ಇದೆ. ಸುಮ್ಮನೆ ನಾನು ಹೋಗ್ಬಿಟ್ಟು ನಾನು ಮಾಡಿದೆ ಏನು ಅರ್ಥ?
ಸರ್, ನಿಮ್ಮ ಶಾಸಕರು ಮೌನ ವಹಿಸಿದ್ದಾರೆ ಅಂದರೆ, ಅಥವಾ ಇದ್ರ ಬಗ್ಗೆ ನರೇಂದ್ರ ಅವರ ಈಗಾಗಲೇ ನೇಮಕಾತಿಗಳು ಇವೆಲ್ಲ ಇರೋದ್ರಿಂದ ಯಾವುದಾದ್ರು ಅವರು ಸರ್ಕಾರದಲ್ಲಿ ಅವ್ರು ಬೇಕಾದವ್ರ ಲೀಡರ್ಗಳ ಜೊತೆ ದುಡಿದವ್ರಿಗೂ ಒಂದಷ್ಟು ಜನಕ್ಕೆ ಮಾಡಿದ್ದಾರೆ, ಏನೋ ಆಗಲಿ, ಅದು ಬೇರೆ ವಿಚಾರ. ನಿಮ್ಮ ಶಾಸಕರು ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ ಸುದ್ದಿ ಇದೆ, ಅವ್ರು ಕಾಂಗ್ರೆಸ್ ಬಂದ್ಬಿಡ್ತಾರೆ ಅಂತ ಏನಾರು ಇದೆ, ಏನಾರು ಅಫ್ವಾನ ಇದೆಯಾ ಅಥವಾ ಏನಾರು ಹೋಗ್ತಾ ಇದ್ದಾರಾ? ಮುಂದಿನ ಚುನಾವಣೆ ಅಷ್ಟೊತ್ತಿಗೆ ಕಾಂಗ್ರೆಸ್ಗೆ ಹೋದರೆ ಇಲ್ಲಿ ನಡೆಯುವಂಥ ವಿಚಾರಗಳೇನು ಅಂತ ನನ್ನ ಪ್ರಶ್ನೆ.
ನೋಡಿ ನಾಗರಾಜ್ ಅವರೇ, ಈ ರಾಜ್ಯದಲ್ಲಿ ಯಾವುದೇ ಮಂತ್ರಿಗಳಿರ್ಬೋದು, ಯಾವುದೇ ಶಾಸಕರಿರ್ಬೋದು, 5 ವರ್ಷ ಅವರು ಅವಧಿನಲ್ಲಿ ಇರ್ತಾರೆ. ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಯಾರು ಎಲ್ಲೋಯ್ತಾರೆ ಅಂತ ಯಾರು ಹೇಳಕ್ಕಾಗಲ್ಲ. ನಾ ಏನ್ ಕೋಡಿಮಳೆ ಶ್ರೀಗಳ ಮಂಜುನಾಥ್ ಅವ್ರು ಅಲ್ಗೋಯ್ತಾರೆ ಇಲ್ಗೋಯ್ತಾರೆ ಹೇಳುತ್ತೆ. ಈಗ ಅವರು JDS ಶಾಸಕರು, ನಮ್ಮ ಶಾಸಕರು, ಅವ್ರು ಏನ್ ಮಾಡ್ತಾರೆ ಅದು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಷ್ಟೇ. ಮುಂದಕ್ಕೆ ಅವ್ರು ಏನ್ ಮಾಡ್ತಾರೆ ಎಲ್ಲರೂ ಅಷ್ಟೇ. ಯಾವ ಸಂದರ್ಭದಲ್ಲಿ ಏನೇನಾಗುತ್ತೆ ಈ ರಾಜ್ಯದಲ್ಲಿ ಗೊತ್ತಿದೆ, ಅಲ್ಲೋಲ ಕಲ್ಲೋಲ ಆಗಿದೆ. ಯಾವ ಅವಧಿ ಮುಗಿದ ತಕ್ಷಣ, ಚುನಾವಣೆ ಬಂದ ತಕ್ಷಣ ಅವ್ರು ಈ ಕಡೆ ಬರೋದು, ಇವ್ರು ಆ ಕಡೆ ಬರೋದು, ಅದು ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದು ಊಹಾಪೋಹಗಳು, ಅದು ಸತ್ಯಕ್ಕೆ ದೂರವಾದ ಮಾತು. ಈಗ ಮಂಜುನಾಥ್ ಅವರು JDS ಶಾಸಕರು, JDS ಶಾಸಕರಾಗಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅವರು ನೋಡಿ ಸಾಕಷ್ಟು ಕೆಲಸಗಳನ್ನ ಈಗ ಮಾಡ್ಕೊ ಬರ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಈ ತರ ಹೇಳಿ ಅವ್ರಿಗೆ ಒಂದು ಕೆಟ್ಟ ಆಪಾದನೆ ತರಕ್ಕೋಸ್ಕರ ಈ ತರ ಮಾತುಗಳನ್ನ ಆಡ್ತಾ ಇರೋದು, ಇದು ಶೋಭೆ ತಕ್ಕಂಥ ವಿಚಾರ ಅಲ್ಲ. ಮಾನ್ಯ ನರೇಂದ್ರ ಅವರು ಜನ ಆದೇಶ ಕೊಟ್ಟಿದ್ದಾರೆ, ಇವತ್ತು ಮಂಜುನಾಥ್ಗೆ ಆದೇಶ ಕೊಟ್ಟಿದ್ದಾರೆ. ಮಂಜುನಾಥ್ ಶಾಸಕರು, ಇವರು ಅವ್ರು ಬೇಡ ಅಂದ್ರೆ ತಿರಸ್ಕಾರ ಮಾಡ್ಲಿ ಬಿಡಿ, ಯಾರನ್ನ ಬೇಕೋ ಮುಂದಕ್ಕೆ ನೋಡ್ತಾರೆ, ಆಯ್ಕೆ ಮಾಡ್ತಾರೆ. ಅದಕ್ಕೆ ಮಧ್ಯೆ ಹೋಗಿ ನಾನ್ ಮಾಡಿದ್ದೀನಿ ನಾನು ಮಾಡಿದ್ದೀನಿ ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನನಗೆ ಇಷ್ಟ ಇಲ್ಲ.
ಬಸವರಾಜರ ದೊಡ್ಡ ಗಾಸಿಪ್ ಏನು ಗೊತ್ತಾ ನಿಮ್ಮ ಶಾಸಕರ ಮೇಲೆ? ಮಂಜುನಾಥ್ ಅವರು ಫೋನ್ ತೆಗಿಯಲ್ಲ, ಆಮೇಲೆ ಕ್ಷೇತ್ರಕ್ಕೆ ಬರೋಕ್ಕಾಗಲ್ಲ, ಜಾಸ್ತಿ ಜನರಿಗೆ ನೇರವಾಗಿ ಸಿಕ್ಕೋದು ಕಷ್ಟ ಇದೆ, ಆಮೇಲೆ ಅವರು ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ಕಾರ್ಯಕ್ರಮಗಳನ್ನ ಅವ್ರನ್ನ ಭೇಟಿ ಮಾಡೋದು ಕಷ್ಟ, ಬೆಂಗಳೂರು ಇರ್ತಾರೆ, ನಾಳೆ ದಿನ ಅವ್ರನ್ನ ಭೇಟಿ ಮಾಡೋದು ಹೇಗೆ? ಅಥವಾ ಈ ಕ್ಷೇತ್ರದಿಂದ ಬಿಟ್ಟು ಬೇರೆ ಕಡೆ ಹೊಟ್ಟೋಯ್ತಾರಂತೆ, ಬೇರೆ ಕ್ಷೇತ್ರ ಏನೋ ಬೆಂಗಳೂರು ನೋಡ್ಕೊತಾ ಇದ್ದಾರಂತೆ, ಬೆಂಗಳೂರು ಮನೆ ಗೃಹಪ್ರವೇಶ ಮಾಡಿದ್ದಾರೆ, ಹಂಗಾಗಿ ಹೊಟ್ಟೋಗ್ತಾರೆ, ಇನ್ನೇನು ಇರಲ್ಲ ಇಲ್ಲಿ, ಕ್ಷೇತ್ರ ಬೇರೆ ವಿಂಗಡಣೆ ಆಯ್ತಾ ಇದೆ ಅಂತೆ, ಇದು ಲೇಡಿ ಆಗುತ್ತಂತೆ, ಜನರಲ್ ಆಗುತ್ತಂತೆ, SC ಆಗುತ್ತಂತೆ, SC lady ಆಗುತ್ತಂತೆ ಅಂತ ಹಿಂಗೆಲ್ಲ ಸುದ್ದಿ ಹಬ್ಬಿಟ್ಟಿದೆ. ಹಾಗಾಗಿ ನಿಮ್ಮ ಕಾರ್ಯಕರ್ತರು ಕೂಡ ಹತಾಶ ಇದ್ದಂಗೆ ಕಾಣ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ಸ್ವಲ್ಪ ಖುಷಿಯಾಗಿದ್ದಂಗೆ ಕಾಣ್ತಾರೆ. ನರೇಂದ್ರ ಮುಂದಿನ ಚುನಾವಣೆ ನಾನೇ ಕ್ಯಾಂಡಿಡೇಟು, ನಾನೇ ಗೆಲ್ತೀನಿ ನಮ್ಮ ಮಾತು ಕೇಳ್ಪಡ್ತಾ ಇದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ ತಾವು?
ಯಾರು ನಿಮ್ಗೆ ಹೇಳ್ದವ್ ನಾಗರಾಜ್ ಅವರೇ? ನೋಡಿ, ಮೊನ್ನೆ ಮೈಸೂರಲ್ಲಿ ಪಾರ್ಟಿ ಮೀಟಿಂಗ್ ಇತ್ತು, ನಿಖಿಲ್ ಕುಮಾರಸ್ವಾಮಿ ಅವರು ಬಂದಿರು.
ನಮ್ಮ ಶಾಸಕರು ಮಂಜುನಾಥ್ ಅವರು, ನಾವು ವರ್ಷಗೌಡ ಎಲ್ಲ ಮೀಟಿಂಗ್ ಮಾಡಿದ್ವಿ. ಲೋಕಲ್ ಚುನಾವಣೆ ಬರ್ತಾ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಾವು ಗೆಲ್ಲಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾವ ಕ್ಷೇತ್ರನೂ ಆಯ್ಕೆ ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಅವರು ಸಮರ್ಪಕವಾಗಿ 24 ಗಂಟೆ ಟೈಮ್ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತು ಅವರು ಯಾರು ಬೆಂಗಳೂರು ಹಾಗಾದ್ರೆ ಒಬ್ಬ ಯಾವ ಶಾಸಕರು ಬೆಂಗಳೂರು ಮನೆ ಕಟ್ಟಿಲ್ವಾ? ಮಂಜುನಾಥ್ ಒಬ್ರಿಯಾ? ಎಷ್ಟು ಜನ ಶಾಸಕರು, MLAಗಳು, ಮಿನಿಸ್ಟರ್ಗಳು ಎಲ್ಲ ಮನೆಗಳು ಕಟ್ಕೊಂಡಿದ್ದಾರೆ. ಏನೋ ಅವರು ಒಂದು ಮನೆ ಕಟ್ಟಿರ್ಬೋದು ನಿಜ, ಆದರೆ ಬೆಂಗಳೂರು ಮನೆ ಕಟ್ಟಿದ ತಕ್ಷಣ ಬೆಂಗಳೂರಿಗೆ ಹೋಗ್ಬಿಡ್ತಾರೆ ಅಂತಲ್ಲ. ಅವರ ಶ್ರಮ ನೋಡಿ, ಕಳೆದ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಒಬ್ಬರೇ ಬಂದು 45,000 ಮತಗಳನ್ನು ತಕೊಂಡು ಅಂದ್ರಿಂದ ಇಂದಿನವರೆಗೂ ಇಡೀ ಹನೂರು ಕ್ಷೇತ್ರದ ಜನದ ಜೊತೆ ಸಂಪರ್ಕವನ್ನು ಇಟ್ಕೊಂಡು ಅವರ ಮನಸ್ಸನ್ನ ಗೆದ್ದು ಇವತ್ತು 75,000 ಮತಗಳಲ್ಲಿ ಲೀಡಲ್ಲಿ ಗೆದ್ದು ಕ್ಷೇತ್ರವನ್ನು ಅಭಿವೃದ್ಧಿಗೆ 24 ಗಂಟೆ ಟೈಮ್ ದುಡಿತಿದ್ದಾರೆ. ಯಾರು ಹೇಳಿದ್ರು ನಿಮ್ಗೆ? ಈಗ ನೋಡಿ, 6 ಗಂಟೆಗೆ 8 ಗಂಟೆಗೆ ಅನೂರ್ಲಿ ಇರ್ತಾರೆ, ಆಗಲೇ 10 ಗಂಟೆಗೆ ಬೆಟ್ಟದಲ್ಲಿ ಇರ್ತಾರೆ, ಆಗಲೇ ಪುನಃ ಯಾರೋ ತೀರೋಗ್ಬಿಟ್ರು ಅಂದಕ್ಕೆ ರಾಮಪುರಕ್ಕೆ ಪುನಃ 12 ಗಂಟೆಗೆ ಬರ್ತಾರೆ. 24 ಗಂಟೆ ಟೈಮ್ ಕ್ಷೇತ್ರಾದ್ಯಂತ ಸುತ್ಕೊಂಡು ಕೆಲಸ ಮಾಡ್ತಾ ಇರೋ ನನಗೂ 30 ವರ್ಷ ರಾಜಕಾರಣ ಅನುಭವ ಇದೆ. ನಾನು ಪರಿಮಳ ನಾಗಪ್ಪನವ್ರ ಇದ್ದೆ, ನಾನು ನೋಡಿದ್ದೀನಿ ಕ್ಷೇತ್ರದ ಎಡಕುರಿಯಿಂದ ನಾನು ಗೋಪಿನಾಥ್ ಕಂಡು ನನಗೆ ಗೊತ್ತು. ಎಲ್ಲ ಊರಿಗೂ ಗೋಪಿನಾಥ್ಗೆ ಎಷ್ಟು ಸತಿ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಸಾರಿ ಹೋಗಿದ್ದಾರೆ. ಗೋಪಿನಾಥ್ ಎಷ್ಟು ದೂರ ಇರ್ತದೆ, ಉಗೆ ಇರ್ಬೋದು, ಪಾಟಳಿ ಇರ್ಬೋದು, ಬೆಟ್ಟ ಇರ್ಬೋದು, ಎಲ್ಲ ಕಡೆನೂ ನಿರಂತರವಾಗಿ ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಾ ಇದ್ದಾರೆ. ಇವರು ಸಾಕಷ್ಟು ಸಮರ್ಪಕವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕ್ಷೇತ್ರ ಮರುವಿಂಗಡಣೆ ಅದು ಇದು ಗೋಂಡ್ಪಾಲ್ಗಡ್ಡೆ ಬಿಟ್ಟಾಕಿ ಅದು ಬಂದಂತ ಸಂದರ್ಭದಲ್ಲಿ ನೆಕ್ಸ್ಟ್ ಚುನಾವಣೆ ಬಂದ ಸಂದರ್ಭ ನೋಡ್ಕೊಳ್ಳೋಣ. ಅದು ಇವಾಗ ಯಾಕೆ ಅದನ್ನೆಲ್ಲ ಗಾಸಿಪ್ ಮಾಡ್ತೀರಾ? ಯಾಕೆ ಅದನ್ನೆಲ್ಲ ಹೇಳ್ಬೇಕು? ಎಲ್ಲಿ ಯಾವುದು ಸಿಕ್ಕಿಲ್ವಾ ಮಂಜುನಾಥ್ ಅವ್ರ ಬಗ್ಗೆ ಮಾತಾಡಕ್ಕೆ? ನೋಡಿ, ಉದಾಹರಣೆಗೆ ಹನೂರಿಂದ ಎಲ್ಲೋ ಒಂದು ಕಡೆ ಹನೂರಿಂದ ಬಂಡಳ್ಳಿಗೆ ರಸ್ತೆ ಆಗ್ಬೇಕಾಗಿತ್ತು. ಮಾನ್ಯ ರಾಜುಗೌಡ್ರಿದ್ದು, ನರೇಂದ್ರ 15 ವರ್ಷ ಇದ್ರು. ಎಲ್ಲೋ ಒಂದು ಕಡೆ ಲಿಂಗಾಯತರು ಮತವನ್ನ ಹಾಕಿಲ್ಲ ಅನ್ನೋ ಸಂದರ್ಭಕ್ಕೋಸ್ಕರ ಆ ರಸ್ತೆ ನೆಲಗುದ್ದಿಗೆ ಬಿದ್ದಿತ್ತು. ಅಂತ ರಸ್ತೆ ಇವತ್ತು 10 ಕಿಲೋಮೀಟರ್ ರಸ್ತೆ ಆಗಿದೆ. ನಾನು ಹೇಳಿದೆ ಮಂಜುನಾಥ್ ಅವ್ರಿಗೆ, ನೀವು ಈ ಕ್ಷೇತ್ರದ ಶಾಸಕರಾದ್ಮೇಲೆ ಎಲ್ಲರಿಗೂ ಶಾಸಕರು, ಆ ಜನಾಂಗ ಈ ಜನಾಂಗ ಅಂತಿಲ್ಲ, ಈ ರಸ್ತೆ ಮಾಡಿ ಅಂತ ಹೇಳಿದೆ. ಫಸ್ಟ್ ನನ್ನೇ ಕರೆದ್ಬಿಟ್ಟು ಹೇಳದ್ದು ಅವ್ರು, ನೋಡಿ ಬಸವರಾಜ್ ಅವರೇ, ಬಸವರಾಜ್ ಅಣ್ಣ, ನೀವು ಈ ಕೆಲಸನ ನಾನು ಮಾಡಿದ್ದೀನಿ, 10 ಕಿಲೋಮೀಟರ್ ಹನೂರಿಂದ ಮತ್ತೆ ಬಂಡಳಿಗೆ ರಸ್ತೆ ಆಗಿದೆ, ಮುಂದಿನ ಕೆಲಸನೂ ಮಾಡ್ತೀನಿ ನಾನು ಅಂತ ಹೇಳಿದ್ದಾರೆ. ಸಮರ್ಪಕ ಕೆಲಸ ಮಾಡ್ತಾ ಇದ್ದಾರೆ. ಈಗ ಚಿಕ್ಕಲ್ಲೂರು ರಸ್ತೆ ಮಾಡಕ್ಕೆ ಮೊಳಗನಕಟ್ಟೆಯಿಂದ ರಸ್ತೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಅದಕ್ಕೂ ಅನುದಾನ ಕೊಟ್ಟಿದ್ದಾರೆ. ನೊಕ್ನಳ್ಳಿ ರಸ್ತೆಗೆ ಅನುದಾನ ಕೊಟ್ಟಿದ್ದಾರೆ, ರಾಮಪುರ ಗರ್ಕಗಂಡಿ ರಸ್ತೆಗೆ ಅನುದಾನವನ್ನು ಕೊಟ್ಟಿದ್ದಾರೆ, ಅನೂರಿಂದ ಬಂಡಳಿಗೆ ಹೋಗೋ ರಸ್ತೆಗೆ 10 ಕಿಲೋಮೀಟರ್ ರಸ್ತೆಗೆ ಅನುದಾನವನ್ನು ಕೊಟ್ಟಿದ್ದಾರೆ. ಇವೆಲ್ಲ ಯಾರು ಮಾಡಿರೋದು?
ಎಷ್ಟು ದಿನಕ್ಕೆಲ್ಲ ಪೂರ್ಣ ಆಗುತ್ತೆ ಸರ್ ನಿಮ್ಮ ಶಾಸಕರದ್ದು ಸಾಧನೆಗಳು? ಪ್ರಮುಖವಾಗಿ
ನೋಡಿ, ಅವ್ರಿಗೆ 5 ವರ್ಷ ಟೈಮ್ ಇದೆ. ಆ ಸಂದರ್ಭದಲ್ಲಿ ಯಾವ ಇವತ್ತು ನೋಡಿ, ಯಾವ ನಾವ್ ಹೆಂಗ್ ಹೇಳಕ್ಕಾಗುತ್ತೆ? ಈ ಸರ್ಕಾರ ಈ ಇರೋ ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ. ಅಂತ ಸಂದರ್ಭದಲ್ಲಿ 67 ಕೋಟಿ ರೂಪಾಯಿನ ತಗೊಂಡ್ಬಂದು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟ್ರ ಮಟ್ಟಕ್ಕೆ ಪ್ರೋಸೆಸ್ ಆಗುತ್ತೆ, ಅದ್ರ ಮೇಲೆ ಆಗುತ್ತೆ. ನಾವು ನಿಕಟವಾಗಿ ಇಷ್ಟೇ ದಿನಕ್ಕೆ ಆಗುತ್ತೆ ಅಂತ ಹೇಳಕ್ ಬರಲ್ಲ. ಒಟ್ಟಲ್ಲಿ ಅಭಿವೃದ್ಧಿ ಅಂತೂ ಆಗುತ್ತೆ ಮಂಜುನಾಥ್ ಅವರಿಂದ. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ Manju Nagaraj.
Okay, thank you Basavaraj ಅವರೇ, ನಿಮಗೆ ಒಳ್ಳೇದಾಗಲಿ. ನನ್ನ ಜೊತೆ ಇಷ್ಟೊತ್ತು ಮಾತಾಡೋದಕ್ಕೆ ಧನ್ಯವಾದಗಳು ನಿಮಗೆ.
Thank you Nagaraj.